ಶ್ರೀ ಗುರುವೇ ದೀಕ್ಷಾ ಗುರುವೇ ಶಿಕ್ಷಾ ಗುರುವೇ ರಕ್ಷಾ ಗುರುವೇ ಸರ್ವಾಗಮೋಕ್ತ ಕಳಾ ಗುರುವೇ ಶಿವಯೋಗ ಧರ್ಮಾರ್ಥ ಭೋಗ ಗುರುವೇ ತ್ಯಾಗ ಗುರುವೇ ಸುಧೀ ಗುರುವೇ ವಾಚಾ ಗುರುವೇ ಭವರೋಗಹರ ಶರಣಾದೆ ಬಸವ ಮಹಾ ಗುರು ನಿಮಗೆ. ವಿಶ್ವಗುರು ಮಹಾಮಾನವತವಾದಿ BASAVANNAನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಹಾಮಹಿಮರು, ಬಯಲುಕಾಯಿ ಸಿದ್ಧರು, ಶೂನ್ಯ ಪೀಠಾಧ್ಯಕ್ಷರೂ ಆದಂತಹ ಅಲ್ಲಮ ಪ್ರಭುದೇವರನ್ನು, ಪ್ರಪಂಚದ ಎಲ್ಲ ದಾರ್ಶನಿಕ ಮಹಾತ್ಮರನ್ನು ಸ್ಮರಿಸಿ ಇವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರುವ ಪರಮಪೂಜ್ಯ ರೇವಣಸಿದ್ಧ ಶಿವಾಚಾರ್ಯರು ಅವರ ಪಾದಾರವಿಂದಗಳಲ್ಲಿ ಶರಣುಗಳನ್ನು ಸಲ್ಲಿಸಿ, ಸೇರಿರುವ ಎಲ್ಲ ಸದ್ಭಕ್ತ ಬಂಧುಗಳೇ, ತಾಯಿಂದಿರೇ, ಮಕ್ಕಳೇ ಮತ್ತು ಸಂಗೀತ ಸೇವೆಯನ್ನು ನಡೆಸಿಕೊಟ್ಟಿರುವ ಎಲ್ಲ ಕಲಾವಿದರೇ, ತಮಗೆಲ್ಲರಿಗೂ ಶರಣು ಶರಣಾರ್ಥಿ. ಬಹಳ ಜನ ಆರೋಗ್ಯ ಅಂತಂದ್ರೆ ಔಷಧಿಗಳಲ್ಲಿ ಸಿಗುತ್ತೆ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಿ. ಔಷಧಿಗಳಿಂದ ಆರೋಗ್ಯ ಸಿಕ್ಕೋದಿಲ್ಲ. ಆರೋಗ್ಯ ಅನ್ನುವಂಥದ್ದು, ಸ್ವಾಸ್ಥ್ಯ ಅನ್ನುವಂಥದ್ದು ಅದು ಜೀವನ ಪದ್ಧತಿಯಲ್ಲಿರ್ತದೆ, ನಮ್ಮ ಮನಸ್ಸಿನ ಚಿಂತನಾ ಕ್ರಮದಲ್ಲಿರುತ್ತೆ, ನಮ್ಮ ದೈನಂದಿನ ಆಚರಣೆಗಳ ಮೇಲೆ ಅವಲಂಬಿತವಾಗಿರುತ್ತೆ. ಅಂಥವ್ರು ಮಾತ್ರ ಸ್ವಸ್ಥ ಜೀವನವನ್ನು ಪಡೀಲಿಕ್ಕೆ ಸಾಧ್ಯ. ಕೇವಲ ಗುಳಿಗೆಗಳಿಂದ, ಔಷಧಿಗಳಿಂದ ಆರೋಗ್ಯವನ್ನು ಪಡಿತೀವಿ ಅಂತ ಭಾವಿಸಿದರೆ ಈ ಜನ್ಮದಲ್ಲ, ಮುಂದಿನ ಜನ್ಮಕ್ಕೂ ನಾವು ರೋಗಿಗಳಾಗೇ ಹುಟ್ಟಬೇಕಾಗ್ತದೆ, ರೋಗಿಗಳಾಗೆ ಸಾಯ್ಬೇಕಾಗ್ತದೆ. ನೋಡಿದ್ದೀರಿ, ಇತ್ತೀಚೆಗೆ ಕೇಳ್ತಾ ಇದ್ದೀರಿ, ಸಣ್ಣ ಸಣ್ಣ ಮಕ್ಕಳಿಗೆ ಶುಗರ್ ಬರ್ತಾ ಇದೆ, ಶಿಶುಗಳಿಗೆ ಶುಗರ್ ಬರ್ತಾ ಇದೆ.
ಒಂದು ಮಗು ನೋಡಿದ್ದೆ ನಾನು, ಪ್ರತ್ಯಕ್ಷವಾಗಿ ನೋಡಿದ್ದೆ. ಎಂಟು ತಿಂಗಳು ಮಗುಗೆ ಶುಗರ್ ಬಂದಿದೆ. ಅದಕ್ಕೆ ಇನ್ಸುಲಿನ್ ಕೊಟ್ಟು ಹಾಲು ಕುಡಿಸ್ತಾ ಇದ್ದ. ತಾಯಿಯ ಹಾಲನ್ನು ಕರಗಿಸುವ, ತಾಯಿಯ ಹಾಲನ್ನು ಜೀರ್ಣಿಸುವ ಶಕ್ತಿ ಕೂಡ ಆ ಮಗುವಿನ ಶುಗರ್ಗಿಲ್ಲ. ಅಂದರೆ ಅದು ಹೊರಗಡೆಯಿಂದ ಪೂರೈಸಬೇಕಾಗಿದೆ. ಇದು ಪ್ರಾಯಶಃ ಈ ಕಾಲದ ದೊಡ್ಡ ದುರಂತ. ಹಾಗಾದರೆ ಈಗ ಆ ಮಗು ಏನ್ ಮಾಡಿದೆ ಈ ಜನ್ಮದಲ್ಲಿ? ಶುಗರ್ ಬರುವಂತಹ ಯಾವ ತಪ್ಪುಗಳನ್ನು ಈ ಜನ್ಮದಲ್ಲಿ ಮಾಡಿಲ್ಲ. ಹಾಗಾದರೆ ಕಾಯಿಲೆಗೆ ಕಾರಣ ಏನು? ಈ ಸಣ್ಣ ಮಕ್ಕಳಲ್ಲಿ, ಶಿಶುಗಳಲ್ಲಿ ಬರ್ತಕ್ಕಂಥ ಕಾಯಿಲೆಗೆ ಈ ಜನ್ಮದ ಕಾರಣ ಇರೋದಿಲ್ಲ, ಅದು ಹಿಂದಿನ ಜನ್ಮದ ಕಾರಣ. ಅದಕ್ಕೆ ಹೇಳ್ತಾರೆ, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಪೀಡೆಯೇತ್ ಪೀಡಯೇತ್ ಅಂತ ಹೇಳ್ಬಿಟ್ಟು. ಅಂದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮ, ದುಷ್ಕರ್ಮ ಅಥವಾ ಉದಾಸೀನ ಅಥವಾ ಆರೋಗ್ಯ ಕೆಡಿಸ್ಕೊಂಡಿದ್ದು ಜನ್ಮ ಜನ್ಮಕ್ಕೂ ಮುಂದುವರಿಯುತ್ತೆ. ಈ ಜನ್ಮದಲ್ಲೇ ಮುಗಿದೋಗಿದ್ರೆ ಏನೋ ನಡೀತಿತ್ತು, ಏನ್ ಪ್ರವಚನ ಕೇಳಿದ್ರು ನಡೀತಿತ್ತು, ಡ ಗುಳಿಗೆ ನುಂಗಿ, ಔಷಧಿ ನುಂಗಿ, ಇಂಜೆಕ್ಷನ್ ಚುಚ್ಕೊಂಡು ಸತ್ತು ಹೋಗ್ಬಿಡೋಣ. ಆದ್ರೆ ಅದಷ್ಟಕ್ಕೆ ಬಿಡಲ್ಲ, ಒಂದು ಜನ್ಮಕ್ಕೆ ಬಿಡೋದಿಲ್ಲ. ಒಬ್ಬ ಜಡ ಭರತ ಅಂತ ಇರ್ತಾನೆ ಋಷಿ, ಬಹಳ ದೊಡ್ಡ ಋಷಿ ಅವನು ಜಡ ಭರತ. ಅಂದ್ರೆ ಯಾವಾಗಲೂ ಧ್ಯಾನಾಸಕ್ತನಾಗಿರ್ತಿದ್ದ. ಅದಕ್ಕೆ ಅವನಿಗೆ ಜಡ ಭರತ ಅಂತ ಬಂದ್ಬಿಟ್ಟಿತ್ತು ಹೆಸರು. ಅವನಿಗೆ ಅಕಸ್ಮಾತು ಸ್ನಾನಕ್ಕೆ ಹೋದಾಗ ನೀರಿನೊಳಗಡೆ ಒಂದು ಜಿಂಕೆ ಮರಿ ಹಾಕ್ಬಿಟ್ಟು ಹೊರಟೋಗ್ಬಿಡುತ್ತೆ ಹೆದರ್ಕೊಂಡು. ನೀರು ಕುಡಿಯಕ್ಕೆ ಬಂದಿರುತ್ತೆ. ನೀರು ಕುಡಿಯಕ್ಕೆ ಬಂದಾಗ ಯಾವುದೋ ಹುಲಿ ಗರ್ಜನೆ ಕೇಳಿ ಅಲ್ಲೇ ಅದಕ್ಕೆ ಪ್ರಸವ ಆಗ್ಬಿಡುತ್ತೆ, ಮರಿ ಅಲ್ಲೇ ಹುಟ್ಟುಬಿಡುತ್ತೆ, ನೀರೊಳಗಡೆ ಬೀಳುತ್ತದು. ಈ ಜಿಂಕೆ, ತಾಯಿ ಜಿಂಕೆ ಹೆದರ್ಕೊಂಡು ಓಡ್ಬಿಡುತ್ತೆ. ಭರತ, ಜಡ ಭರತ ಅದನ್ನು ನೋಡ್ತಾನೆ. ಅದು ಸಾ ಸಾಯೋ ಸ್ಥಿತಿನಲ್ಲಿರ್ತದೆ, ತಗೊಳ್ತಾನೆ, ಅದನ್ನು ಉಳಿಸ್ತಾನೆ. ಅದಕ್ಕೆ ಆಶ್ರಮಕ್ಕೆ ಮರಿ ಅದನ್ನು ತಗೊಂಡೋಗಿ, ಮರಿಯನ್ನು ತಗೊಂಡೋಗಿ ಅದಕ್ಕೆ ಹಾಲನ್ನು ಕುಡಿಸಿ ಪೋಷಣೆ ಮಾಡ್ತಾನೆ. ಆಕಳ ಹಾಲನ್ನೇ ಕುಡಿಸಿ ಪೋಷಣೆ ಮಾಡ್ತಾನೆ. ಸರಿ, ಜಿಂಕೆ ದೊಡ್ಡದಾಗ್ತದೆ. ಬಹಳ ಪ್ರೀತಿ ಹಚ್ ಹಚ್ಕೊಂತಾನ ಅವನು. ಬಹಳ ಪ್ರೀತಿ ಅಂದ್ರೆ ಬಹಳ ಪ್ರೀತಿ. ಯಾವಾಗಲೂ ಜಿಂಕೆ ಸಮೀಪ ಇರ್ತದೆ. ಅವನನ್ನು ಅದು ಅಷ್ಟೇ ಹಚ್ಕೊಂಡ್ಬಿಟ್ಟಿರ್ತದೆ, ತಾಯಿ ಹಚ್ಕೊಂಡಂಗೆ ಹಚ್ಕೊಂಡ್ಬಿಟ್ಟಿರ್ತಾನೆ.
ಭರತನಿಗೆ ಕೊನೆ ಕಾಲ ಬರ್ತದೆ, ಜಡ ಭರತನಿಗೆ ಕೊನೆಗಾಲ ಬರ್ತದೆ. ಕೊನೆಗಾಲ ಬಂದಾಗ ಅದನ್ನ ಜಿಂಕೆಯನ್ನ ನೇವರಿಸ್ತಾ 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 ಹಾಗೆ ಪ್ರಾಣ ಬಿಡ್ತಾನೆ. ಅದರ ಮೇಲೆ ಎಷ್ಟು ವ್ಯಾಮೋಹ ಬೆಳೆಸ್ಕೊಂಡಿರ್ತಾನೆ ಅಂತಂದ್ರೆ ಮುಂದೆ ಜಡ ಭರತ ಜಿಂಕೆಯಾಗಿ ಹುಟ್ಟುತ್ತಾನೆ ಅಂತ ಕತೆ ಬರ್ತದೆ. ಒಬ್ಬ ಋಷಿಯ ಕಥೆನೇ ಹೀಗಾದ್ರೆ ನಾವು ರೋಗಿಗಳಾಗಿ, ದುಃಖಿಗಳಾಗಿ, ಆಶಾಭರಿತರಾಗಿ, ಆಶೆಯಿಂದ ಘಾಸಿಗೊಂಡು ರೋಗದಿಂದ ಸಾಯ್ತಾ ಇದ್ದೀವಿ, ಚಿಂತೆಯಿಂದ ಸಾಯ್ತಾ ಇದ್ದೀವಿ, ದುಃಖದಿಂದ ಸಾಯ್ತಾ ಇದ್ದೀವಿ. ನಮಗೆಂತಹ ಜನ್ಮ ಬರಬಹುದು? ಆದ್ರಿಂದ ಬಂಧುಗಳೇ, ಜೀವನ ಅಂದ್ರೆ ಬರೀ ನಾವು ತಿಳ್ಕೊಂಡಷ್ಟು ಸಣ್ಣದಲ್ಲ. ನಾವು ತಿಳ್ಕೊಂಡಷ್ಟು ಕೇವಲ ಉಂಡು ತಿಂದು ಮಜಾ ಮಾಡಿ ಹೋಗೋದಕ್ಕಾಗಿ ಬಂದಿರುವುದಲ್ಲ ಈ ಜೀವನ. ಈ ಜೀವನ ಅತ್ಯಂತ ಶ್ರೇಷ್ಠವಾದದ್ದು, ಅತ್ಯಂತ ಮಹತ್ವವಾದದ್ದು. ಯಾಕೆಂದ್ರೆ ಮಾನವ ಜನ್ಮ ಬಹಳ ದೊಡ್ಡದು, ಬಹಳ ದೊಡ್ಡದು. ಎಂಬತ್ನಾಲ್ಕು ಲಕ್ಷ ಯೋನಿಗಳು ಅಂತ ಹೇಳ್ತಾರೆ. ಎಂಬತ್ತು ನಾಲ್ಕು ಲಕ್ಷ ಯೋನಿಗಳು. ಯೋನಿಗಳಂದ್ರೆ ಜನ್ಮಗಳು. ತಾಯಿಯ ಉದರದಿಂದ ನಾವೇನು ಜನ್ಮಿಸ್ತೀವಿ ಅದಕ್ಕೆ ಯೋನಿ ಮುಖ ಅಂತ ಕರೀತಾರೆ. ಅಂತಹ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳನ್ನು ಗುರುತಿಸಿದ ನಮ್ಮ ಹಿರಿಯರು. ಸ್ವೇದಜ ಇಪ್ಪತ್ತೊಂದು ಲಕ್ಷ. ಸ್ವೇದಜ ಅಂತ ಬರ್ತದೆ. ಸ್ವೇದಜ ಅಂದ್ರೆ ಬೆವರಿನಿಂದ ಹುಟ್ಟತಕ್ಕಂತಹ. ಅಂಡಜ ಇಪ್ಪತ್ತೊಂದು ಲಕ್ಷ. ಅಥವಾ ಮೊದಲೇ ಇನ್ನೂ ಇನ್ನೂ ಪೂರ್ವಕ್ಕೆ ಹೋಗ್ಬೇಕು, ಉದ್ಬೀಜ. ಮೊದಲು ಸ್ವೇದಜ, ಆಮೇಲೆ ಉದ್ಬೀಜ, ಆಮೇಲೆ ಅಂಡಜ, ಜರಾಯುಜ. ಮೊದಲು ಸ್ವೇದಜ, ಆಮೇಲೆ ಉದ್ಬೀಜ, ಆಮೇಲೆ ಅಂಡಜ, ಜರಾಯುಜ. ಸ್ವೇದಜ ಅಂದ್ರೆ ಬ್ಯಾಕ್ಟೀರಿಯಾಗಳು, ವೈರಸ್ಗಳು. ಈಗ ಉದಾಹರಣೆಗೆ ಅಣಬೆ, ಅಣಬೆಯಲ್ಲಿ ಕೆಲವು ಹುಟ್ಟುತ್ತವೆ, ಮತ್ತೆ ಹಾಲಿಗೆ ಹೆಪ್ಪಾಕ್ತೀರಿ ಆವಾಗ ಹುಟ್ಟುತ್ತವೆ, ನಮ್ಮ ಬೆವರಿನಲ್ಲಿ ಹುಟ್ಟುತ್ತವೆ, ಆಮೇಲೆ ಪಾಚಿ ವರ್ಗದಲ್ಲಿ ಹುಟ್ಟುತ್ತವೆ, ಸಮುದ್ರದ ಸಸ್ಯಗಳು, ಇವೆಲ್ಲ ಸ್ವೇದಜದ ಗುಂಪಿಗೆ ಸೇರ್ತಕ್ಕಂಥವು. ಅಮೀಬಾಗಿಂತ ಸಣ್ಣವು, ಏಕಕೋಶ ಜೀವಿಗಳಿಗಿಂತ ಸಣ್ಣವು, ಕಣ್ಣಿಗೆ ಕಾಣಿಸೋದಿಲ್ಲ, ಬರಿಗಣ್ಣಿಗೆ ಕಾಣಿಸೋದೇ ಇಲ್ಲ. ವೈರಸ್, ಬ್ಯಾಕ್ಟೀರಿಯಾಗಳು, ಆ ತರಹದ್ದು ಇಪ್ಪತ್ತೊಂದು ಲಕ್ಷ ಜನ್ಮಗಳು ಬರುತ್ತೆ ಅಂತ ಹೇಳ್ತಾರೆ. ಅವು ದಿವಸಕ್ಕೆ ಎಷ್ಟೋ ಜನ್ಮಗಳೇ ದಾಟು ಹೋಗ್ಬಿಡ್ಬೋದು. ಒಂದು ದಿವಸ, ಎರಡು ದಿವಸ, ಮೂರು ದಿವಸದಲ್ಲಿ ಜನ್ಮ ಮುಗ್ದೋಗ್ಬಿಡ್ಬೋದು. ಇದಕ್ಕೆ ಸ್ವೇದಜ ಅಂತ ಕರೀತಾರೆ. ಉದ್ಬೀಜ, ಉದ್ಬೀಜ ಅಂದ್ರೆ ಸಸ್ಯಗಳು, ಬೀಜದಿಂದ ಹುಟ್ಟತಕ್ಕಂತಹವು. ಬೀಜದಿಂದ ಹುಟ್ಟತಕ್ಕಂತಹ ಇಪ್ಪತ್ತೊಂದು ಲಕ್ಷ ಸಸ್ಯಗಳು, ಪ್ರಭೇದಗಳು. ಅಂಡಜ ಅಂದ್ರೆ ಮೊಟ್ಟೆಯಿಂದ ಹುಟ್ಟತಕ್ಕಂತಹವು.
ಜರಾಯುಜ ಅಂದರೆ ಗರ್ಭಕೋಶದಿಂದ ಹುಟ್ಟತಕ್ಕಂಥವು. ಗರ್ಭಕೋಶ ಏನು ನಾವು ನೀವು ಪ್ರಾಣಿಗಳು, ಹಸುಗಳು, ಎಮ್ಮೆಗಳು, ಅದು ಇದು ಎಲ್ಲ ಏನು ಗರ್ಭಕೋಶದಿಂದ ಹುಟ್ಟುತ್ತದಲ್ಲ, ಇದು ಇಪ್ಪತ್ತೊಂದು ಲಕ್ಷ. ಅದರಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ವಿವೇಕ, ವಿವೇಚನೆ, ಚಿಂತನೆ ಮಾಡುವ ಶಕ್ತಿ ಇರುವಂತಹದ್ದು, ತಪ್ಪು ಸರಿಗಳನ್ನು ನಿರ್ಣಯ ಮಾಡೋದಕ್ಕೆ ಇರ್ತಕ್ಕಂತಹ ಅವಕಾಶ ಮನುಷ್ಯ ಜನ್ಮದಲ್ಲಿ ಮಾತ್ರ. ನಾನು ಅನ್ನುವ ಪ್ರಜ್ಞೆ ಉಂಟಾಗ್ತಕ್ಕಂತಹದ್ದು ಮನುಷ್ಯ ಜನ್ಮದಲ್ಲಿ ಮಾತ್ರ. ಅಷ್ಟೆಲ್ಲ ಮಾತನಾಡುವ ಶಕ್ತಿ, ವಿವೇಚನಾ ಶಕ್ತಿ ಅಂದರೆ ಚಿಂತನೆಯ ಶಕ್ತಿ, ನಗುವ ಶಕ್ತಿ ಮತ್ತು ರಚನಾ ಶಕ್ತಿ, ಇವೆಲ್ಲ ಇರ್ತಕ್ಕಂಥದ್ದು ಮನುಷ್ಯನಿಗೆ ಮಾತ್ರ. ರಚನಾ ಶಕ್ತಿ ಸ್ವಲ್ಪ ಮಟ್ಟಿಗೆ ಪಕ್ಷಿಗಳಿಗೆ ಅವಕ್ಕೆ ಅವಕ್ಕೆ ಇರ್ತದೆ, ಗೂಡು ಕಟ್ತಾವ, ಅವು ಕೂಡ ಏನೇನೋ ಮಾಡ್ತಾವೆ. ಆದ್ರೆ ಮನುಷ್ಯನಿಗಿದ್ದಷ್ಟು ರಚನಾ ಶಕ್ತಿ ಮತ್ತು ಭಾಷಾ ವೈವಿಧ್ಯತೆ ಇನ್ಯಾವ ಜೀವಿಗಳಿಗೂ ಇಲ್ಲ. ಆದ್ರಿಂದ ಮನುಷ್ಯ ಜನ್ಮದಲ್ಲಿ ಬಂದು ಬೇರೆ ಪ್ರಾಣಿಗಳ ಥರನೇ ನಾವು ಬದುಕಿದರೆ ಏನು ಪ್ರಯೋಜನ ಆಯಿತು? BASAVANNA ವರು ಒಂದು ವಚನದಾಗ ಹೇಳ್ತಾರೆ, ಬಹಳ ಚಂದ ಹೇಳ್ತಾರೆ. ಅಂದ್ರೆ ನಾವು ಸ್ವಸ್ಥ ಜೀವನಕ್ಕೆ ನಾವು ಪ್ರವೇಶ ಮಾಡಬೇಕಾದ್ರೆ ಜೀವನದ ಮಹತ್ವವನ್ನು ಮೊಟ್ಟ ಮೊದಲು ನಾವು ತಿಳ್ಕೋಬೇಕು. ಶಿವಚಿಂತೆ ಶಿವಧ್ಯಾನವಿಲ್ಲದ ಮನುಜರು ಸಗಣಕ್ಕೆ ಸಾಸಿರ ಹುಳ ಹುಟ್ಟವೇ ದೇವ. ಊರು ಮೃಗ ಒಂದಾಗಿ ಇರಲಾರದೆ ಹರನೇ, ಕಾಡು ಮೃಗ ಒಂದಾಗಿ ಇರಲಾರದೆ ದೇವ. ಕೂಡಲ ಸಂಗನ ಶರಣರು ಇಲ್ಲದ ಊರು ದೇಶ ವನವಾಸ ನರವಿಂಧ್ಯ ಕಾಣಿರಣ್ಣ ಅಂತ ಹೇಳ್ತಾರೆ. ಸಗಣಿಯಲ್ಲಿ ಹುಳ ಹುಟ್ಟುತ್ತಾವ, ನಿಮಗೆಲ್ಲ ಗೊತ್ತಿದೆ. ಅವು ಮೊಟ್ಟೆಗಳು ಮೊಟ್ಟೆಗಳಿರ್ತವೆ, ಸಗಣಿಯಲ್ಲಿ ಮೊಟ್ಟೆಗಳು ಬಂದಿರ್ತವೆ. ಇವು ಏನೇನೋ ತಿನ್ನುವಾಗ, ಸಸ್ಯಗಳನ್ನು ತಿನ್ನುವಾಗ ಅದರಲ್ಲಿ ಮೊಟ್ಟೆಗಳು ಹೋಗಿರ್ತವೆ. ಸಗಣಿಯಲ್ಲಿ ಬರ್ತವೆ, ಬಂದು ಅಲ್ಲೇ ಹುಳಗಳಾಗಿ ಅಲ್ಲೇ ಹುಟ್ಟಿ ಅಲ್ಲೇ ಸತ್ತು ಬಿಡ್ತಾವೆ, ಅಲ್ಲೇ ಸಂಸಾರ ಮಾಡ್ತಾವೆ. ಕೆಲವು ನಿಮಿಷಗಳ ಸಂಸಾರ, ಕೆಲವು ಗಂಟೆಗಳ ಸಂಸಾರ ಅಲ್ಲೇ ಎಲ್ಲ ಆಗತ್ತೆ, ಅಲ್ಲೇ ಸತ್ತು. BASAVANNA ವ್ರು ಹೇಳ್ತಾರೆ, ಮನುಷ್ಯ ಆದರೂ ಕೂಡ ಇಷ್ಟೇ. ನೀವಂತೀರಿ ನಾವು ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಬದುಕ್ತೀವ್ರಿ, ನೂರು ವರ್ಷ ಬದುಕ್ತೀವಿ, ಮನೆ ಕಟ್ತೀವಿ, ಆಮೇಲಿಂದ ನೌಕರಿ ತಗೊಂತೀವಿ, ಮಕ್ಕಳು ಆಗ್ತವೆ, ಅಧಿಕಾರಿಗಳಾಗ್ತವೆ, ಏನೇ ಆಗಲಿ ಅಂತಾರೆ BASAVANNA ವ್ರು. ಬೇರೆ ಪ್ರಾಣಿಗಳಿಗೂ ನಮಗೂ ವ್ಯತ್ಯಾಸ ಇಲ್ಲ. ಎಲ್ಲಿ ತನಕ ಅಂದ್ರೆ ಶಿವಚಿಂತೆ ಶಿವಧ್ಯಾನ, ಪರಮಾತ್ಮನ ನಾಮಸ್ಮರಣೆ, ಪರಮಾತ್ಮನಿಗಾಗಿ ಬದುಕುವ ಜೀವನ ಇಲ್ಲದೆ ಹೋದ್ರೆ ಎಷ್ಟಿದ್ರೂ ನಮ್ಮ ಜೀವನ ವ್ಯರ್ಥ. ಯಾಕೆಂದ್ರೆ ಗೊತ್ತಾಗ್ತದೆ, ಕೊನೆಗೆ ಗೊತ್ತಾಗ್ತದೆ.
ಎಂಥ ಎಂಥ ಮಹಾನ್ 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 ಮಹಾರಾಜರುಗಳು, ಅಲೆಕ್ಸಾಂಡರ್ನಂತಹ ಮಹಾರಾಜರುಗಳು. ಚೀನಾ ದೇಶದಲ್ಲಿ ಒಬ್ಬ ರಾಜ ಬರ್ತಾನೆ, ಬಹಳ ದೊಡ್ಡ ರಾಜ. ಅವನು ಹೇಳ್ತಾನೆ, my life is wasted, my life has wasted, ನನ್ನ ಜೀವನ ವ್ಯರ್ಥ ಆಯಿತು. ಮಹಾರಾಜ ಕೊನೆಗಾಲದಲ್ಲಿ ಯೋಚನೆ ಮಾಡ್ತಾನೆ, ಏನು ಮಾಡಿದೆ ನಾನು? ಒಂದಷ್ಟು ಕಟ್ಟಿದೆ, ಒಂದಷ್ಟು ಕೆಡವಿದೆ, ಒಂದಷ್ಟು ಜನರನ್ನು ಕೊಂದೆ, ಒಂದಷ್ಟು ಜನರಿಗೆ ಕೊಟ್ಟೆ, ಇಷ್ಟೇ ಆಯ್ತಲ್ಲ ನನ್ನ ಜೀವನ, ನನಗಾಗಿ ನಾನೇನು ಮಾಡ್ಕೊಳ್ಳಿಲ್ವಲ್ಲ. ಇದೆಲ್ರಿಗೂ ಕೊನೆಗೆ ಸಾಯೋ ವೇಳೆಗೆ ಔರಂಗಜೇಬನಿಗೂ ಕೂಡ ಅನ್ನಿಸ್ತು. ಕೊನೆಗೆ ಔರಂಗಜೇಬ ಅತ್ಯಂತ ಕ್ರೂರ ದೊರೆ ಅಂತ ಪ್ರಸಿದ್ಧಿ, ಅತ್ಯಂತ ಕ್ರೂರ ದೊರೆ, ಬಹಳ ವರ್ಷ ಬದುಕಿದ್ದ, ಬಹಳ ಯುದ್ಧಗಳನ್ನು ಮಾಡ್ದ, ಬಹಳ ಜನರನ್ನ ಜೈಲಲ್ಲಿಟ್ಟ, ಸ್ವತಃ ತಂದೆಯನ್ನೇ ಜೈಲಲ್ಲಿಟ್ಟ ಅಂತ ಕಾಣಿಸ್ತು. ಕೊನೆಗೆ ಅವನಿಗನ್ನಿಸ್ತು, ಏನು ಮಾಡಿಬಿಟ್ಟೆ ನನ್ನ ಜೀವನವನ್ನ. ಮಹಾರಾಜರಿಗನ್ಸಿದೆ ಅಂದ್ರೆ ನಿಮ್ಗನ್ಸಲ್ವಾ, ನಮಗನ್ಸಲ್ವಾ? ನಮಗೆ ನಿಮಗೆ ಅನ್ಸಲ್ಲ. ಯಾಕೆಂದ್ರೆ ಸಾಯೋ ವೇಳೆಗೆ ನಮಗೆ ಪ್ರಜ್ಞೆನೇ ಇರಲ್ಲ. ಬಹಳ ಜನರಿಗೆ ಪ್ರಜ್ಞೆ ಇದ್ರೆ ತಾನೇ ನಮ್ಗನ್ಸೋದು. ಅದಕ್ಕೆ ಮನುಷ್ಯ ಜನ್ಮದ ಶ್ರೇಷ್ಠತೆ ಏನಾದರೂ ಇದ್ರೆ ಅದು ಪರಮಾತ್ಮನ ಸ್ಮರಣೆಯಲ್ಲಿ, ಪರಮಾತ್ಮನ ಧ್ಯಾನದಲ್ಲಿ. ನಮ್ಮ ಸ್ವಸ್ಥ ಜೀವನ ಅದು ಚೆನ್ನಾಗಿ ಆಗಬೇಕಾದ್ರೆ ಜೀವನ, ನನ್ನ ಜೀವನ ಸಾರ್ಥಕ ಆಯ್ತಪ್ಪ ಅನ್ನಿಸ್ಬೇ ಅನ್ನಿಸ್ಕೋಬೇಕಾದ್ರೆ ಇಲ್ಲಿಂದ ಪ್ರಾರಂಭ ಆಗಬೇಕು. ಆಧ್ಯಾತ್ಮ ಆಧ್ಯಾತ್ಮಿಕ ಆರೋಗ್ಯವನ್ನ, ಸ್ಪಿರಿಚುವಲ್ ಹೆಲ್ತ್ ಅನ್ನ ವಿಶ್ವಸಂಸ್ಥೆಯವರು ಕೊನೆಗೆ ಸೇರಿಸಿದ್ದಾರೆ. ನಮ್ಮೆಲ್ಲರ ಆರೋಗ್ಯದ ಜವಾಬ್ದಾರಿಯನ್ನು ಹೊತ್ತಂತಹ ವಿಶ್ವಮಟ್ಟದ ಒಂದು ಸಂಸ್ಥೆ ಇದೆ, ಗೊತ್ತಿರ್ಬೇಕು ನಿಮಗೆಲ್ಲ, ಗೊತ್ತಿದೆಯಲ್ಲ? ಯಾವುದದು? World Health Organization, W H O ಅಂತ ಹೇಳ್ತಾರೆ.